ಕಾಯಿನ ಮತ್ತು ಹೇಬೆಲ ಕಥೆ. ಪ್ರಾಚೀನ ಕಾಲದಲ್ಲಿ ಆದಾಮ ಮತ್ತು ಹವ್ವೆ ಅವರ ಇಬ್ಬರು ಪುತ್ರರು ಕೈನ್ ಮತ್ತು abel ನೆಲೆಸಿದ್ದರು. ಕೈನ್ ರೈತನಾಗಿದ್ದನು ಮತ್ತು abel ಕುರಿ ಮೇಕೆಗಳ ಪಾಲಕನಾಗಿದ್ದನು. ಒಮ್ಮೆ ಅವರು ದೇವರಿಗೆ ಬಲಿಯರ್ಪಿಸಲು ತಯಾರಿಸಿದರು. ಕೈನ್ ತನ್ನ ಕೃಷಿಯ ಫಲವನ್ನು ಬಲಿಯಾಗಿ ಅರ್ಪಿಸಿದನು. ಆದರೆ abel ತನ್ನ ಹಿಂಡುಗಳಲ್ಲಿನ ಪ್ರಥಮ ಮತ್ತು ಶ್ರೇಷ್ಠ ಕುರಿಗಳನ್ನು ಅರ್ಪಿಸಿದನು. ದೇವರು ಆಬೇಲ್ನ ಬಲಿಯನ್ನು ಸ್ವೀಕರಿಸಿದನು, ಆದರೆ ಕೈನ್ನ ಬಲಿಯನ್ನು ತಿರಸ್ಕರಿಸಿದನು. ಇದರಿಂದ ಕೈನ್ ಅಸಹನೆಗೊಂಡು ಕೋಪದಿಂದ ಕುದಿಯಲು ಶುರು ಮಾಡಿದನು. ದೇವರು ಕೈನ್ಗೆ, ನೀನು ಒಳ್ಳೆಯದನ್ನು ಮಾಡಿದರೆ ಸ್ವೀಕೃತನಾಗುವೆ, ಆದರೆ ನೀನು ಪಾಪಕ್ಕೆ ತೊಡಗಿದರೆ ಅದು ನಿನ್ನನ್ನು ಹಿಡಿಯಲು ಕಾಯುತ್ತಿದೆ, ಅದನ್ನು ಹತೋಟಿಯಲ್ಲಿಡು ಎಂದು ಎಚ್ಚರಿಸಿದನು. ಆದರೆ ಕೈನ್ ತನ್ನ ಹಕ್ಕಿಯೊಳಗೆ ಕೋಪವನ್ನು ಹೊತ್ತಿದ್ದನು. ಒಂದು ದಿನ ಕೈನ್ ತನ್ನ ಸಹೋದರ ಆಬೇಲನ್ನು ಹೊಲಕ್ಕೆ ಕರೆದುಕೊಂಡು ಹೋಗಿ ಅವನನ್ನು ಕೊಂದನು. ದೇವರು ಕೈನನ್ನು ಪ್ರಶ್ನಿಸಿದಾಗ, ನಾನು ನನ್ನ ಸಹೋದರನ ಪೋಷಕನಾ ಎಂದು ಉತ್ತರಿಸಿದನು. ದೇವರು ಕೈನ್ಗೆ, ನಿನ್ನ ಸಹೋದರನ ರಕ್ತವು ಭೂಮಿಯಿಂದ ನನಗೆ ಕೂಗುತ್ತಿದೆ, ಆದ್ದರಿಂದ ನೀನು ಶಾಪಗ್ರಸ್ತನಾಗಿದ್ದೀಯಾ, ನೀನು ಎಲ್ಲಿ ಹೋದರೂ ಶರಣಾರ್ಥಿಯಾಗಿದ್ದೀಯಾ ಎಂದು ಶಾಪಕೊಟ್ಟನು. ಕೈನ್ ದೇವರ ದಂಡನೆಯನ್ನು ಭಯಪಟ್ಟು ದೇವರು ಅವನ ಮೇಲೆ ಗುರುತು ಹಾಕಿದನು. ಇದರಿಂದ ಯಾರೂ ಅವನನ್ನು ಕೊಲ್ಲಲಾರರು. ಕೊನೆಗೆ ಕೈನ್ ದೇವರ ಸಾನ್ನಿಧ್ಯವನ್ನು ತೊರೆದು ಪರದೇಶಕ್ಕೆ ಹೊರಟನು. ಈ ಕಥೆಯು ಕ್ರೋಧ ಮತ್ತು ದ್ವೇಷವು ಹೇಗೆ ದುರಂತವನ್ನು ತರಬಲ್ಲದು ಎಂಬುದನ್ನು ಬೋಧಿಸುತ್ತದೆ. ಜೊತೆಗೆ ದೇವರ ನ್ಯಾಯ ಮತ್ತು ಕೃಪೆಯ ಮಹತ್ವವನ್ನು ಸಾರುತ್ತದೆ.